ಮಾವಳ್ಳಿ ಬಿರಿಯಾನಿ 15ನೇ ಬ್ರಾಂಚು. ಮಾವಳ್ಳಿ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಯಾಕೆಂದರೆ ಪ್ರತಿಯೊಬ್ಬರಿಗೂ ನಾವು ಟೇಸ್ಟ್ ಮಾಡ್ತಿದ್ವಿ. ಕರ್ನಾಟಕದಾದ್ಯಂತ ಹುಬ್ಳಿ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಾಡಬೇಕು ಅಂತ ಒಂದು ದೊಡ್ಡ ಪ್ಲಾನ್ ಮಾಡಿ ಆಲ್ರೆಡಿ ಎಲ್ಲ ಕಡೆನೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಗಡಿನಾಡು ನಮ್ಮ ಕರ್ನಾಟಕ ಮತ್ತು ನಮ್ಮ ತಮಿಳುನಾಡು ಹೊಸೂರು ಬಾರ್ಡ್ರ್ ಏನಿದೆ, ಅಲ್ಲೊಂದು ಅತ್ತಿಬೆಲೆಯಲ್ಲಿ ಒಂದು ದೊಡ್ಡ ಬ್ರಾಂಚ್ ಇವತ್ತು ಓಪನ್ ಮಾಡಿದ್ದೀವಿ. ಸೊ ಅದಕ್ಕೊಂದು ಎಲ್ಲ ಬೆನ್ನೆಲುಬಾಗಿ ನಮ್ಮ ಮಧುರಣ್ಣ ಆಗಿರ್ಬೋದು, ಮೋಹನಣ್ಣ ಆಗಿರ್ಬೋದು, ನಮ್ಮ ಪ್ರದೇಶ ಕುಪ್ಪಂದವರಾಗಿರ್ಬೋದು, ರಕ್ಷಕ್ ಬುಲೆಟ್ ಆಗಿರ್ಬೋದು, ಕೇರ್ಪೇಟೆ ಶಿವರಾಜಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ನನಗೆ ಬೆನ್ನೆಲುಬಾಗಿ ನಿಂತು, ಹೊರತು ಸಂತೋಷಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ನನಗೆ ಒಂದು ಸಹಕಾರ ಕೊಟ್ಟು ಇಲ್ಲಿ ಓಪನ್ ಮಾಡಿಸಿದ್ದಾರೆ. ಸೊ ನನಗೆಲ್ರಿಗೂ ಅವ್ರಿಗೆ ಆತ್ಮೀಯ ಸ್ವಾಗತವನ್ನು ಕೇಳ್ತೀನಿ. ಸೊ ನಮ್ಮ ಮಾವಳ್ಳಿ ಬಿರಿಯಾನಿಗೆ ಒಂದು ದೊಡ್ಡ ಸಕ್ಸಸ್ ಸಿಗಲಿ, ಬೇರೆ ಏನೂ ಕೇಳಲ್ಲ, ಒಂದು ಸಕ್ಸಸ್ ಸಿಗಲಿ, ಕಸ್ಟಮರ್ಗೆ ಒಂದು ಒಳ್ಳೆ ತೃಪ್ತಿಯಾಗಿರೋ ಬಿರಿಯಾನಿ ಸಿಗಲಿ, ಒಂದು ಉಪಹಾರ ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ.
ಮಾವಳ್ಳಿ ಬಿರಿಯಾನಿ 15ನೇ ಬ್ರಾಂಚ್ ನಮ್ಮ ಅತ್ತಿಬೆಲೆಯಲ್ಲಿ ಆಗ್ತದೆ. ನಮ್ಮೆಲ್ಲರ ನಮ್ಮ ಆನೇಕಲ್ ತಾಲೂಕಿಗೆ ಸಂತೋಷದ ವಿಷಯ. ಏನೇನಿದೆ ನಮ್ಮ ಮಾವಳ್ಳಿ ಬಿರಿಯಾನಿಗೆ ತನಿಷಾ ಕುಪ್ಪಣ್ಣ ಇರ್ಬೋದು, ಮತ್ತು ಸಂತೋಷ್ ಅವ್ರು ಇರ್ಬೋದು, ಮತ್ತು ಬುಲೆಟ್ ಪ್ರಕಾಶ್ ಅವ್ರ ಮಗ ಇರ್ಬೋದು, ಎಲ್ಲ ಬಂದು ಒಳ್ಳೆ ಶುಭ ಕೋರಿದ್ದಾರೆ. ಅವರು ನೆಕ್ಸ್ಟ್ ಒಳ್ಳೊಳ್ಳೆ ಬ್ರಾಂಚ್ ಮಾಡಿ ಒಳ್ಳೆ ಹೋಟ್ಲು ಇನ್ನೂ ಚೆನ್ನಾಗಿ ಬೆಳೀಲಿ. ಈ ಮೂಲಕ ಅವರಿಗೆ ನಾವು ಶುಭ ಕೊಡ್ತೀವಿ.
ನಾನು ಬಬ್ಲು ಗೌಡ್ರಿಗೆ ನಾನು ಹೇಳ್ತಾ ಇದ್ದೆ, ನಮಗೆ ಊಟ ಅಂದ್ರೆ ಬಹಳ ಇಂಟ್ರೆಸ್ಟು ಸರ್. ರಾಜಕೀಯ ಇರ್ಬೋದು, ಸಿನಿಮಾ ಇರ್ಬೋದು, ಯಾರ್ದೋ ಮೇಲಿನ ಚಾಲೆಂಜ್ಗೆ ಬಂದು ಕೊನೆಗೆ ಅಲ್ಲಿ ಬಂದ್ಮೇಲೆ ಇಷ್ಟ ಆಗಿದ್ದು. ಇದೇನಂದ್ರೆ ಬೇಸಿಕಲಿ ಮುಂಚೆಯಿಂದನೂ ಅಡುಗೆ ಅನ್ನೋದು ನಾನು ಫ್ರೀ ಆಗಿದ್ದಾಗ ಅದು ಇದು ರೆಸಿಪಿಗಳು ಟ್ರೈ ಮಾಡ್ತಾ ಇರ್ತೀನಿ. ಆಮೇಲೆ ಈ ಬಾತ್ರೂಮ್ ಸಿಂಗರ್ ತರ ನಮ್ದು ಸೋಫಾಲ್ ಕೂತ್ಕೊಂಡು ಆರ್ಡರ್ ಮಾಡೋದು ಜಾಸ್ತಿ, ಮನೇಲಿ ಇದನ್ನ ಇದು ಜಾಸ್ತಿ ಹಾಕಿ, ಇದು ಕಡಿಮೆ ಹಾಕಿ ಅಂತ. ಸೊ ಹಂಗಾಗಿ ನನಗೆ ಬಹಳ ಇಷ್ಟವಾದ ಕ್ಷೇತ್ರ ಅಂದ್ರೆ ಈ ನಳಪಾಕದ ಕ್ಷೇತ್ರ. ಸೊ ಹಂಗಾಗಿ ಇಲ್ಲಿ ಅಜಯ್ ಅನ್ನೋರು ಯೂತ್ ಬಹಳ ಖುಷಿ ಆಯ್ತು. ಯಾಕಂದ್ರೆ ಇವ್ರ ತಾಯಿ ತಂದೆ ಇವ್ರಿಗೊಂದು ಅವಕಾಶ ಕೊಟ್ಟು ಇವ್ರಿಗೂ ಬಹಳ ಇಂಟ್ರೆಸ್ಟ್ ಇಂದ ಬಂದು ನಮ್ಮ ಸಹೋದರರು ಬಬ್ಲುಗೌಡ್ರ ಮಾವಳ್ಳಿ ಬಿರಿಯಾನಿ ಅಂತೇಳಿ ಎಲ್ಲ ಕಡೆನೂ ಓಪನ್ ಆಗ್ತದೆ. ಬಹಳ ಖುಷಿ ಆಯ್ತು. ಯಾಕಂದ್ರೆ ಒಂದು ಉದ್ಯಮ ಅನ್ನೋದು ಸರ್, ಯಾರು ಅಷ್ಟೇ ನಾವು ನಮಗ್ ಟೆರಿಟರಿ ಹಾಕೋಂಗಿಲ್ಲ. ನಮ್ದು ಯಾವ್ದೇ ಕಸ ಗುಡ್ಸೋ ಕೆಲಸ ಕೊಟ್ಟರು ನಾವು ಶ್ರದ್ಧೆಯಿಂದ ಮಾಡಿದ್ರೆ ಹೌಸ್ ಕೀಪಿಂಗ್ ಓನರ್ ಆಗ್ಬೋದು. ಹಂಗೆ ಹೋಟ್ಲು ಅನ್ನೋದು ಹೆಂಗೆ ಅಂದ್ರೆ ನಿಮ್ಗೆ ಎಷ್ಟು ನೀಟಾಗಿ ಕ್ವಾಲಿಟಿ, ಕ್ವಾಂಟಿಟಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ, ಅದ್ರ ಮೇಲೆ ಗ್ರಾಹಕರು ನಿಂತಿರ್ತಾರೆ. ಊಟ ಹಾಕೋದು ಇದೆಲ್ಲ ಬಹಳ ಗೌರವಯುತವಾಗಿ ಮತ್ತು ಅದೊಂಥರ ದೇವ್ರ ಕೆಲಸ ಇದ್ದಂಗೆ. ಮನುಷ್ಯ ವಿದ್ಯೆ ಇಲ್ಲದೆ ಬದುಕ್ಬೋದು, ದುಡ್ಡಿಲ್ಲದೆ ಬದುಕ್ಬೋದು, ಗಾಳಿ ನೀರು ಅನ್ನ ಇಲ್ಲದೆ ಬದುಕೋಕ್ ಆಗೋದೇ ಇಲ್ಲ. ಸೊ ಹಂಗಾಗಿ ಇವೆಲ್ಲ ಒಂದು ಮೂಲಭೂತ ಸೌಕರ್ಯ ಇದ್ದಂಗೆ. ಯಾವ್ದು ಏನ್ ಕಡಿಮೆ ಆದ್ರೂ, ಟ್ರೆಂಡ್ ಕಡಿಮೆ ಆದ್ರೂ ಬಿರಿಯಾನಿಗಂತೂ ಯಾವುದೇ ಕಾರಣಕ್ಕೂ ಟ್ರೆಂಡ್ ಕಡಿಮೆ ಆಗಲ್ಲ. ಸೊ ಬಹಳ ಖುಷಿ ಆಯ್ತು. ಆಮೇಲೆ ಇಲ್ಲಿ ನಾನು ನೋಡಿದ್ನಲ್ಲ ಆಂಬಿಯನ್ಸು, ಆಮೇಲೆ ಬರ್ಬೇಕಾದ್ರೆ ನಾವು ಜನರಲ್ ಹೇಳೋದೇನಂದ್ರೆ ಬಿಸ್ನೆಸ್ ಅಂತ ಬಂದಾಗ there is no business.
ಅತ್ತಿಬೆಲೆಯಲ್ಲಿ hotel ಇನ್ನೊಂದು ಬ್ರಾಂಚ್ ಓಪನ್ ಮಾಡ್ತಾ ಇದೀವಿ ಅಂತ. ಸರಿ ಬರ್ತೀನಿ ಚಿನ್ನ, ಒಳ್ಳೇದಾಗ್ಲಿ ನಿನಗೆ, ಹಾಗೆ ಹೀಗೆ ಅಂತಂದ್ರು. ನಂಗೆ ತುಂಬ ಖುಷಿ ಆಯಿತು. ಖಂಡಿತ ಬರ್ತೀನಿ, ನೀನು ಎಲ್ಲಿ ಕರೆದ್ರು ನಾನು ಬರ್ತೀನಿ, ಅಲ್ಲಿಗೆ ಅಂತಲ್ಲ, ನೀನು ಎಲ್ಲಿ ಬೇಕಾದರೂ ಕರಿ ನಾನು ಬರ್ತೀನಿ ಅಂದ್ರು. ಅದೊಂದು ದೊಡ್ಡ ಖುಷಿ ಸರ್. ಅವ್ರ ಕೈಯಿಂದ ಉದ್ಘಾಟನೆ ಆಗಿದ್ದು, ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ನಮ್ಮ ಬ್ರಾಂಚ್ ಒಂದು ಆಸೆ ಇದೆ. ಒಂದು ಒಳ್ಳೇದಾಗಲಿ sir.
First of all congratulations ಇಬ್ರಿಗೂ. ಆ್ಯಂಡ್ ಇದೇ ಥರ ತುಂಬ ಬ್ರಾಂಚಸ್ ಓಪನ್ ಮಾಡಿ, ತುಂಬ ಫ್ರಾಂಚೈಸೀಸ್ ಓಪನ್ ಮಾಡಿ. ಆ್ಯಂಡ್ ಹಾಗೆ ಒಂದು ಫ್ರಾಂಚೈಸಿ ಇದ್ರು ನಮಗೂ ಕೊಟ್ಬಿಡಿ, ನಾವು ತೊಗೊಳ್ಳೋಣ.
ಆಲ್ರೆಡಿ ಮಡಿಕೇರಿಲಿ ಮಾಡ್ಬಿಟ್ಟಿದ್ದೀವಿ.
ಅದೇ ಹೇಳಿದ್ರಿ, ಬಟ್ ನೋಡಿಲ್ಲ. ಅಲ್ಲೂ ಹೋಗಿ ಟೇಸ್ಟ್ ಮಾಡ್ತೀನಿ ಒಂದ್ಸಲ. ನಾನು ಯಾವತ್ತೂ ಟೇಸ್ಟ್ ಮಾಡಿಲ್ಲ, ನೋಡೋಣ ಇವತ್ತು ಟೇಸ್ಟ್ ಮಾಡ್ತೀನಿ. ಆ್ಯಂಡ್ ತುಂಬ ಒಳ್ಳೇದಾಗಲಿ, ಆಲ್ the best.
ನೀವು ಫುಡ್ಡಿನ?
ಫುಡ್ಡಿ ಅಂದರೆ ಇವಾಗ ಸ್ವಲ್ಪ ಡಯಟಲ್ಲಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ತುಂಬ ತಿಂತಿದ್ದೆ ನಾನು.
ಮೇಡಮ್, ನಿಮ್ಗೆ ಏನು ಇಷ್ಟ ತುಂಬ non veg?
Biryani, chicken.
Chicken?
Chicken, chicken. ನಾನು ಮಟನ್ ತಿನ್ನಲ್ಲ, ಸೊ ಚಿಕನ್ ನನಗೆ.
ನೀವು ಬಿರಿಯಾನಿ ಮಾಡೋಕ್ಕೆಲ್ಲ ಟ್ರೈ ಮಾಡಿದ್ರೆ ಬರುತ್ತೆ ಮೇಡಮ್?
ಬರುತ್ತೆ ಬರುತ್ತೆ, ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಬರುತ್ತೆ ನನಗೆ.
ಮೇಡಮ್, ಈ ಸತಿ ಬಿಗ್ ಬಾಸ್ ನೋಡ್ತಿರ್ಬೇಕು ನೀವು, ತುಂಬಾನೇ ಬಬ್ಲಿ ಬಬ್ಲಿ ಆಗಿದೆ. ಈ ಈ ಈ ಅಂದ್ರೆ ಈ ಸೀಸನ್ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ತುಂಬ ಚೆನ್ನಾಗಿ ಹೋಗ್ತಿದೆ ಆ್ಯಕ್ಚುಲಿ. ನೋಡಿ, ಈ ಸಲ ಈ ವಾರ ವೈಲ್ಡ್ ಕಾರ್ಡ್ ಎಂಟ್ರಿ ಇನ್ನೊಬ್ರು ಕಳಿಸ್ತಾರಲ್ಲ, ಸೊ ನೋಡೋಣ ಹೇಗಾಗುತ್ತೆ ಅಂತ. ಬಟ್ ಅದು ಬಿಟ್ಟರೆ ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. Thank you.
ನಾನು ತುಂಬ ಕೇಳ್ಕೊಂಡೆ, ಮ್ಯಾಮ್ ಬನ್ನಿ ದಯವಿಟ್ಟು ಅಂತ. ಇಲ್ಲ, ಖಂಡಿತ ನಾನು ಬರ್ತೀನಿ ಅಂತಂದರು. Thank you so much ಅಕ್ಕ, ನೀವು ಬಂದಿದ್ದಕ್ಕೆ.
Thank you, thank you so
ಒಳ್ಳೆ ಬಿರಿಯಾನಿ ತಿಂದು ತೇಗಿ, ಅವರು ಟೈಟ್ಲಾಗಿ ಕೊಟ್ಬಿಟ್ರೆ ಚೆನ್ನಾಗಿ ತಿನ್ರಿ, ಚೆನ್ನಾಗಿ ತೇಗ್ರಿ ಅಂತ. ಭಾಗಶಃ ಮಾವಳ್ಳಿ ಅಂದರೆ ಒಂದು ಪವರ್ ಇಡೀ ಕರ್ನಾಟಕದಲ್ಲಿ, ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಇವತ್ತೇನು ಮಾವಳ್ಳಿ ಅಂತಿದೆ, ಈ ಮಾವಳ್ಳಿ ಅಂದರೆ ಬಹಳ ದಮ್ಮು, ಬಹಳ ಶಕ್ತಿ, ಅದರದೇ ಆದಂಥ ಒಂದು ಹೆಸರಿರ್ತಕ್ಕಂಥ ಒಂದು ಹೆಸರನ್ನ ಇಟ್ಕೊಂಡು ನಮ್ಮ ಬಬ್ಲುಗೌಡರು ಭಾಳ ಚಿಕ್ಕ ವಯಸ್ಸಿನ ಭಾಳ ಯಂಗ್ಸ್ಟಾರ್ ಬಬ್ಲುಗೌಡರು ಈಗಾಗಲೇ ಭಾಳ ಸಣ್ಣ ವಯಸ್ಸಿಗೆ ಇಡೀ ರಾಜ್ಯಾದ್ಯಂತ 19 ಬ್ರಾಂಚ್ಗಳನ್ನು ತನ್ನದೇ ಆದಂಥ ಸ್ಪೈಸಸ್ಸು, ಮಸಾಲೆಗಳು ಮತ್ತು ಎಲ್ಲ ನಾಟಿ ಮಸಾಲೆಗಳು, ಯಾವುದೇ ಕಲರು ಗಿರಲರು ಏನಿಲ್ಲ ಇಲ್ಲಿ, ಭಾಳ ಆರೋಗ್ಯಕರವಾದಂಥ ಮತ್ತು ಒಂದು ಆಹ್ಲಾದಕರವಾದಂಥ ಒಂದು ಬಿರಿಯಾನಿನ ತಯಾರು ಮಾಡಿ ಕೊಡೋದ್ರಲ್ಲಿ ಬಹಳ ಪ್ರಸಿದ್ಧರಾಗಿದ್ದಾರೆ ನಮ್ಮ ಬಬ್ಲುಗೌಡರು.
ಇವತ್ತು ಬಹಳ ಅತಿ ಬೆಲೆಯಲ್ಲಿ ಒಂದು ವಿಶೇಷವಾದಂತಹ ಒಂದು ಹೋಟೆಲ್ ಪ್ರಾರಂಭ ಆಗ್ತಾ ಇದೆ, ಮಾವಳ್ಳಿ ಬಿರಿಯಾನಿ ಅಂತೇಳಿ. ಭಾಳ ವಿಶೇಷವಾಗಿ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಒಂದು ಖ್ಯಾತಿಯನ್ನು ಪಡ್ಕೊಂಡಿದೆ. ಇವತ್ತು ನಮ್ಮ ಅತ್ತಿಬೆಲೆ ರಾಷ್ಟ್ರೀಯ ಹೆದ್ದಾರಿ 7ರಲ್ಲಿ ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯಭಾಗದಲ್ಲಿ ಈ ಒಂದು ಹೋಟೆಲ್ ಪ್ರಾರಂಭ ಆಗ್ತಾ ಇದೆ. ಬಹುಶಃ ಎರಡೂ ರಾಜ್ಯಗಳ ಸಂಪರ್ಕ.
ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಸ್ನೇಹಿತರು, ಸಹೋದರರು ಆಗಿರ್ತಕ್ಕಂತಹ ಬಬ್ಲು ಗೌಡ್ರವರು ಮಾವಳ್ಳಿ ಬಿರಿಯಾನಿ ಅನ್ನೋ ಒಂದು ಹೋಟೆಲ್ನ ಓಪನ್ ಮಾಡಿರುವಂಥದ್ದು. ನಾವೀಗಾಗಲೇ ತುಂಬ ಹೋಟ್ಲುಗಳಿಗೆ ಒಂದು ಇನಾಗ್ರೇಷನ್ಗೆ ಹೋಗ್ತಾನೆ ಇರ್ತೀವಿ. ಇದು ಅತ್ತಿ ಬೆಲೆಯಲ್ಲಿ ಓಪನ್ ಆಗ್ತಿರ್ತಕ್ಕಂಥ 15ನೇ ಬ್ರಾಂಚು.
ನಿಮ್ಗೆ ಚಿರಪರಿಚಿತ ಆದ ಅತ್ತಿಬೆಲೆ ಇದು, ನೀವು ಚಿರಪರಿಚಿತ.
ಹೌದು, ನಮಗೆ ಚಿರಪರಿಚಿತನೇ ಅತ್ತಿ ಬೆಲೆ. ಆದರೆ ಮಾವಳ್ಳಿ ಬಿರಿಯಾನಿ ಅತಿ ಬೆಲೆ ಇಲ್ಲ. ಕರ್ನಾಟಕದಾದ್ಯಂತ ಕೂಡ ಎಲ್ಲ ಕಡೆನೂ ಈಗ ಹುಬ್ಬಳ್ಳಿಲಾಯಿತು, ಇವಾಗ ಅತ್ತಿ ಬೆಲೆಲಾಗಿದೆ. ನಮ್ಮ ಒಂದು ಆಶಯ ಏನು ಅಂತಂದರೆ, ಬಬ್ಲು ಗೌಡ್ರವರು ತುಂಬ ಒಳ್ಳೆ ಮನಸ್ಸಿರ್ತಕ್ಕಂಥ ವ್ಯಕ್ತಿ. ಸೊ ಆ ವ್ಯಕ್ತಿಗೆ ಯಾವಾಗಲೂ ಒಳ್ಳೇದಾಗುತ್ತೆ. ಸೊ ಇಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಈ ಒಂದು ಮಾವಳ್ಳಿ ಬಿರಿಯಾನಿಯ ಗಮಲೇನಿದೆ, ಇದು ನಮ್ಮ ರಾಜ್ಯನ ಬಿಟ್ಟು ದೇಶದಾದ್ಯಂತ ಆಗಿರ್ಬೋದು, ಹೊರದೇಶಗಳಲ್ಲಾಗಿರ್ಬೋದು, ಎಲ್ಲ ಕಡೆನೂ ಈ ಒಂದು ಬ್ರಾಂಚ್ಗಳು ಓಪನ್ ಆಗಲಿ, ನಮ್ಮೂರಿನ ಊಟನ ಸವಿಯೋದಕ್ಕೆ ಎಲ್ರಿಗೂ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಅತ್ತಿಬೆಲೆ ಪುರಸಭೆ ವ್ಯಾಪ್ತಿನಲ್ಲಿ ಮಾವಳ್ಳಿ ಬಿರಿಯಾನಿ ಎಂಬ ಶಾಖೆ ಆಗ್ತಾ ಇದೆ. ಇದ್ರ ಮಾಲೀಕರಾದಂಥ ಬಬ್ಲು ಗೌಡ್ರಿಗೆ ಮತ್ತು ಅಜಯ್ ಅವ್ರಿಗೆ ಗಡಿನಾಡು ಕನ್ನಡ ಯುವಸೇನೆ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಇನ್ನು ಈಗ 15ನೇ ಬ್ರಾಂಚ್ ಓಪನ್ ಆಗ್ತಾ ಇದೆ. ಇನ್ನೂ ಹೆಚ್ಚು ಬ್ರಾಂಚು ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಹೊರ ರಾಜ್ಯಗಳಲ್ಲಿ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಓಪನ್ ಆಗಲಿ ಅಂತೇಳಿ ಆ ತಾಯಿ ಅತ್ತಿಬೆಲೆ ಗ್ರಾಮ ದೇವತೆ ಪಟಾಲಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾ ಇದ್ದೀನಿ.
ಇವತ್ತಿನ ದಿನ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿಯಲ್ಲಿ ಅತ್ತಿಬೆಲೆ ನಮ್ಮ ಗ್ರಾಮದಲ್ಲಿ ಮಾವಳ್ಳಿ ಬಿರಿಯಾನಿ ಅಂತ ಇವತ್ತಿನ ದಿನ ಹೋಟೆಲ್ ಪ್ರಾರಂಭ ಆಗಿರುವುದು ನಮಗೆಲ್ಲರಿಗೂ ತುಂಬ ಸಂತೋಷದ ವಿಚಾರ. ಹಾಗೂ ನನ್ನ ಸಹೋದರ ಸಮಾನದಂಥ ಬಬ್ಲು ಗೌಡರವರಿಗೂ ಮತ್ತು ಅಜಯ್ರವರಿಗೂ ನಮ್ಮ ಅತ್ತಿಬೆಲೆ ಗ್ರಾಮಸ್ಥರ ಪರವಾಗಿ, ಆನೇಕಲ್ ನಾಗರಿಕರ ಪರವಾಗಿ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಇದೇ ರೀತಿ ಕರ್ನಾಟಕ ರಾಜ್ಯಾದ್ಯಂತ 15 ಬ್ರಾಂಚ್ಗಳನ್ನು ಓಪನ್ ಮಾಡಿದ್ದಾರೆ ಹಾಗೂ ಹೊರ ರಾಜ್ಯಗಳಲ್ಲಿ ಓಪನ್ ಮಾಡಲಿ ಅಂತ ಮುಂದಿನ ದಿನಗಳಲ್ಲಿ ಆ ಭಗವಂತ ಅವ್ರಿಗೆ ಆಯುರು ಆರೋಗ್ಯ ಕೊಡಲಿ ಅಂತ ಕೇಳ್ಕೊಂತ.
ಮಾವಳ್ಳಿ ದಮ್ ಬಿರಿಯಾನಿ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಖುಷಿಪಟ್ಟು ತಿನ್ನೋ ಒಂದು ಬಿರಿಯಾನಿ ಅಂದರೆ ಮಾವಳ್ಳಿ ಬಿರಿಯಾನಿ. ಬಬ್ಲುಗೌಡರ ಆತ್ಮೀಯ ಸ್ನೇಹಿತರು ಮತ್ತು ನಮ್ಮ ಮಂಜುನಾಥ್ ಅಣ್ಣವರು ಬಂದಿದ್ದಾರೆ. ಅವರು ನಮ್ಮ ದೊಡ್ಡ ಹೋರಾಟಗಾರರು ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ಒಂದು ಪ್ರಾಬ್ಲಮ್ಮು ತೊಂದರೆ ಅಂತಂದರೆ ಗಡಿ ಭಾಗದಲ್ಲಿ ಫಸ್ಟು ಮಂಜುನಾಥ್ ದೇವ್ ಅಂದರೆ ಒಂದು ಶಕ್ತಿ ಇದ್ದಂಗೆ ಊರಿಗೆ. ಆ ಜಾಗದಲ್ಲಿ ಒಂದು ಮಾವಳ್ಳಿ ದಮ್ ಬಿರಿಯಾನಿ ಅಂತ ಮಾಡಿದ್ದಾರೆ. ಇದು 15ನೇ ಬ್ರಾಂಚು. ಅದ್ರ ಜೊತೆಗೆ ಎಲ್ಲರಿಗೂ ಒಳ್ಳೇದಾಗಬೇಕಂತ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಒಳ್ಳೆ ಟೇಸ್ಟ್ ಮಾಡಿ ಅತಿ ಸಂಖ್ಯೆ ಜನಗಳು ಬರಬೇಕು. ಅದೇ ಥರ ಎಲ್ಲ ಜನಗಳು ಸೇರಿ ನಮಗೆ ಆಶೀರ್ವಾದ ಮಾಡಬೇಕಂತ ಬಬ್ಲುಗೌಡರ ಕೇಳ್ಕೊತೀನಿ.
ಸೊ ಮೊದಲನೇದಾಗಿ ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನಾವು ಕನ್ನಡ ಪರ ಹೋರಾಟಗಾರರಾಗಿ ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇರ್ತೀವಿ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ, ಕನ್ನಡವೇ ಸಾರ್ವಭೌಮ. ಜೊತೆಗೆ ಬಂದು ಉದ್ಯಮಗಳಲ್ಲಿ ಕನ್ನಡಿಗರು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಅನ್ನೋದು ಯಾವಾಗಲೂ ನಮ್ಮ ಉದ್ದೇಶ. ಯಾಕಂದ್ರೆ ಎಲ್ಲಿ ಕನ್ನಡಿಗರ ಉದ್ಯಮಗಳು ಬೆಳೀತಾ ಹೋಗುತ್ತೋ ಅಲ್ಲಿ ಕನ್ನಡಿಗರಿಗೆ ಅವಕಾಶಗಳು ಜಾಸ್ತಿ ಸಿಗ್ತಾ ಹೋಗುತ್ತೆ, ಜೊತೆಗೆ ಕನ್ನಡಕ್ಕೂ ಅವಕಾಶ ಜಾಸ್ತಿ ಸಿಗ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ಅಚ್ಚ ಕನ್ನಡದ ಹೆಸರನ್ನ ಇಟ್ಕೊಂಡು ಮಾವಳ್ಳಿ, ಇದು ಯಾವುದೇ ಇಂಗ್ಲಿಷ್ ಹೆಸರಲ್ಲ, ಬೇರೆ ಯಾವ ಹೆಸರು ಅಲ್ಲ, ಇದು ಪ್ಯೂರ್ ನಮ್ಮ ಕನ್ನಡ ನೆಲದ ಮಣ್ಣಿನ ಹೆಸರು ಮಾವಳ್ಳಿ ಬಿರಿಯಾನಿ ಅಂತ ಹೇಳಿ ತಮ್ಮ ಸಂಸ್ಥೆಯನ್ನ ಪ್ರಾರಂಭ ಮಾಡಿದಂತ ಬಬ್ಲುಗೌಡ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ಚಿಕ್ಕ ವಯಸ್ಸಲ್ಲಿ ಇವತ್ತು 15ನೇ ಬ್ರಾಂಚ್ ಅನ್ನ ಇವತ್ತು ಅತಿ ಬೆಲೆಯಲ್ಲಿ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು. ಈ ಮುಂಚೆ ನಾನು ಬೇರೊಂದು ಬ್ರಾಂಚ್ ಅಲ್ಲೂ ಇವ್ರದೇ ಆದಂತ ಒಂದು ಅಡಿಗೆಯ ರುಚಿಯನ್ನ ಸವದಿದ್ದೆ. ಬಹಳ ಅಚ್ಚುಕಟ್ಟಾಗಿ ಬಹಳ ಅದ್ಭುತವಾದಂತ ಟೇಸ್ಟ್ ಇತ್ತು. ಇವತ್ತು ನನಗೆ ಒಂದು ಆಹ್ವಾನ ಕೊಟ್ಟರು, ಬನ್ನಿ ಸಣ್ಣ ಇವತ್ತು ಈ ಒಂದು ನಮ್ದು ಒಂದು 15ನೇ ಬ್ರಾಂಚ್ ನೀವು ಉದ್ಘಾಟನೆ ಮಾಡಿ ಅಂತ ಹೇಳಿ. ಇವತ್ತು ಬಂದೆ. ಅತ್ತಿ ಬೆಲೆಯಲ್ಲಿ ಮಾವಳ್ಳಿ ಬ್ರಾಂಚ್ ಏನು ಇವತ್ತು ಉದ್ಘಾಟನೆ ಆಗಿದೆ, ನಾನು ಅವರಿಗೆ ಶುಭಾಶಯ ಕೋರ್ತೀನಿ. ನಾನು ಸಮಸ್ತ ಕನ್ನಡಿಗರಿಗೆ ನಾನು ವಿಶೇಷವಾಗಿ ಒಂದು ಮನವಿಯನ್ನ ಮಾಡ್ಕೊಡ್ತೀನಿ. ಇಂಥ ಯುವ ಉದ್ಯಮಿಗಳನ್ನ ಬೆಂಬಲಿಸಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಪ್ರತಿಯೊಬ್ರು ನಿಮ್ಮ ಸಹಕಾರ ಈ ಕಡೆ ಬಂದಾಗ ಖಂಡಿತವಾಗ್ಲೂ ಪ್ರತಿಯೊಬ್ರು ಮನೆಯಲ್ಲಿ ಊಟ ಮಾಡ್ತೀವಿ, ಇಲ್ಲ ಅಂತಲ್ಲ. ಸ್ವಲ್ಪ ಹೊರಗಡೆ ಬಂದಾಗ ನಾವು ಹೋಟೆಲ್ಗಳನ್ನ ಆಯ್ಕೆ ಮಾಡ್ಕೋತೀವಿ. ಅದು ವೆಜ್ ಹೋಟೆಲ್ ಇರ್ಬೋದು, ನಾನ್ ವೆಜ್ ಹೋಟೆಲ್ ಇರ್ಬೋದು. ನೀವು ಈ ಕಡೆ ಬಂದಾಗ ಅತ್ತಿ ಬೆಲೆಗೆ ಬಂದ.
ಮಾವಳ್ಳಿ ಬಿರಿಯಾನಿ ಅತ್ತಿಬೆಲೆ ಬ್ರಾಂಚ್ ಓಪನಿಂಗ್ಗೆ ಬಂದಂತಹ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ.
ಅಮೂಲ್ಯ ಸಿಸ್ಟರ್
ಬಬ್ಲು ಅವರ ಪರವಾಗಿ ನಾನು ನಿಮ್ಮೆಲ್ಲರನ್ನೂ ಸ್ವಾಗತ ಕೋರ್ತಾ ಇದ್ದೀನಿ. ಚೆನ್ನಾಗಿ ಬಿರಿಯಾನಿ ತಿನ್ನಿ. ಅವ್ರು ಬಿರಿಯಾನಿ ಮಾಡೋದು ಹೇಗೆ ಅಂತ ಪಟ್ ಪಟ್ ಅಂತ ಒಂದು 2ರಿಂದ 5 ಸೆಕೆಂಡಲ್ಲಿ ಹೇಳ್ಬಿಟ್ರು. ಆ ಥರ ಬಿರಿಯಾನಿ ಮಾಡ್ಕೊಳ್ಳಿ, ಮನೆಯಲ್ಲಿ ಆರಾಮಾಗಿ ತಿನ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಅದು ಅರ್ಥ ಆಗಿಲ್ಲ ಅಂದರೆ ಮಾವಳ್ಳಿ ಬಿರಿಯಾನಿಗೆ ಬನ್ನಿ, ಬಬ್ಲು ಅವ್ರು ಹೇಳ್ಕೊಡ್ತಾರೆ.
ಹೇಳ್ಕೊಡೋದಲ್ಲ, ಕೊಡ್ತೀವಿ, ತಿಂತಾ ಇರ್ಬೇಕು.
ತಿನ್ಬೇಕು, ನೀವು ಹೇಳ್ಕೊಡ್ತೀನಿ ಅಂತಂದ್ರೆ ತಾನೇ.
ಹೌದೌದು, ಓಕೆ ಡನ್, ಹೇಳ್ಕೊಡೋದು. ಅವ್ರಿಗೆ ಮಟನ್ನೇ ಇಷ್ಟ ಆಕ್ಚುಲಿ.
ನನಗೆ ಆ್ಯಕ್ಚುಲಿ ಮಟನ್ ಬಿರಿಯಾನಿ ತುಂಬ ಇಷ್ಟ. ಅದರಲ್ಲೂ ಸ್ಪೆಷಲ್ ಆಗಿ ನಾನು ಒಂದ್ಸತಿ ರ್ಯಾಂಡಮ್ ಆಗಿ ಬಂದೆ ಆಯ್ತಾ, ಬಬ್ಲು ಅವ್ರು ಬಿರಿಯಾನಿ ಮಾಡಿದ್ರು ಅವತ್ತು.
ನಾನ್ ಮಾಡಿರೋದು,
ಯಾವುದೋ ಒಂದ್ ಕಡೆ ಓಪನಿಂಗ್ ಹೋಗಿದ್ದಾಗ ಬಬ್ಲು ಅವ್ರು ಬಿರಿಯಾನಿ ಮಾಡಿದ್ರು. ಸೊ ಆ ಟೇಸ್ಟ್ ನನ್ನ ತಲೆನಲ್ಲಿ ಕುತ್ಕೊಂಡ್ಬಿಟ್ಟಿದೆ, ನನ್ನ ನಾಲ್ಗೆ ತುಂಬಾ ನೀಟಾಗಿ ಅದನ್ನೆಲ್ಲ ಗುರ್ತಿಡಿಯುತ್ತೆ. ಅದಾದ್ಮೇಲೆ ಇನ್ನೊಂದ್ಸತಿ ಪಾರ್ಸಲ್ ಕಳ್ಸಿಕೊಟ್ರು, ಆ ಟೇಸ್ಟ್ ಬರ್ತಾ ಇಲ್ಲ. ಇನ್ನೊಂದು ಏನೋ ಒಂದ್ ಮಾಡಿದ್ರು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಫೀಲ್ ಆಗ್ತಾ ಇದೆ. ತಿನ್ಬೋದು, ಒಂದ್ ಪ್ಲೇಟ್ ಅಲ್ಲ ಇನ್ನೊಂದ್ ಪ್ಲೇಟ್ ತಿನ್ಬೋದು ಅನ್ನೋಷ್ಟು ಖುಷಿ ಆಗ್ತಾ ಇದೆ. ಬಟ್ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತ ಅನ್ಸ್ತಾ ಇದೆ. That is Bablu ಅವರ ಒಂದು ಕೈ ಏನಂತಾರೆ, ಕೈ ರುಚಿ ಇಲ್ಲ ಅದ್ರಲ್ಲಿ. ಅವ್ರ ಕೈ ಚಳಕ ಇಲ್ದಿರ ನನ್ಗೆ ಅದೊಂದು ಮಿಸ್ಸಿಂಗ್ ಅಂತ ಅನ್ಸ್ತಾ ಇತ್ತು. ಸೊ ಒಂದ್ ಕಂಡೀಷನ್, ನಾನು ಎಲ್ಲೇ ಮಾವಳ್ಳಿ ಬಿರಿಯಾನಿ ಓಪನಿಂಗ್ ಬಂದ್ರು ಎಲ್ಲ ಊರೂರು ತಿರುಗ್ತಾ ಇದ್ದೀನಿ ನಾನು ಮಾವಳ್ಳಿ ಬಿರಿಯಾನಿ ಔಟ್ಲೆಟ್ಸ್ನ ಓಪನ್ ಮಾಡೋದಕ್ಕೆ. ಸೊ ಬಬ್ಲು ಅವ್ರಿಗೋಸ್ಕರ, ಬಬ್ಲು ಅವ್ರು ನನ್ನನ್ನು ನೆನ್ಪಿಟ್ಕೊಂಡು ಕರೀತಾ ಇರೋದಕ್ಕೋಸ್ಕರ, ಬಟ್ ಒಂದೇ ಕಂಡೀಷನ್ ಮೇಲೆ ಬರ್ತಾ ಇರೋದು. ಏನಿರ್ಬೋದು ಹೇಳಿ, ನೀವೇ ಹೇಳ್ಬೇಕು ಇವಾಗ.
ನೀವು ಇನ್ನೊಂದು ಔಟ್ಲೆಟ್ ಅವ್ರ ಜೊತೆಗೆ ಹೋಗಿ. ಇಲ್ಲ, ಅವರೇ ಅಡಿಗೆ ಮಾಡ್ತಾರೆ.
ಅದು ಆಗ್ಲಿ. ಆಮೇಲೆ
ನಾನ್ ಬಿರಿಯಾನಿ ಪ್ರಿಪೇರ್ ಮಾಡಿರ್ತೀನಿ ಫಸ್ಟ್ ಡೇ ಅಂತ, ಅವ್ರು ತಿನ್ಬೇಕು ಅಂತ ತುಂಬಾ ಆಸೆ ಇಟ್ಟಿರ್ತಾರೆ ಅದಕ್ಕೆ.
ಯಾವಾಗ ವರ್ತೂರ್ ನೆನಪಲ್ಲೇ, ನಾನ್ ವರ್ತೂರ್ ನೆನಪಲ್ಲಿ ಇರ್ತೀನೋ ಇಲ್ಲೋ ಗೊತ್ತಿಲ್ಲ, ನೀವಂತೂ ಯಾವ ವೆರಿ ಬೆಸ್ಟ್, ಒಳ್ಳೇದಾಗ್ಲಿ. ಇವತ್ತು ಅತ್ತಿಬೆಲೆಯಲ್ಲಿ ಈ ಒಂದು ಮಾವಳ್ಳಿ ಬಿರಿಯಾನಿ ಔಟ್ಲೆಟ್ ನ ಇವರು ಫ್ರಾಂಚೈಸಿ ತಗೊಂಡು ಓಪನ್ ಮಾಡಿದ್ದಾರೆ. I wish you all the very best. Bablu ಅವ್ರ ಪಾಪ ಯಾವಾಗ್ಲೂ ನನಗೆ ನನ್ನ ಖುಷಿಗೆ ಹೇಳ್ತಿರ್ತಾರೆ ಏನೋ ಗೊತ್ತಿಲ್ಲ, ಬಟ್ ಯಾವಾಗ್ಲೂ ಒಂದು ಮಾತು ಹೇಳ್ತಿರ್ತಾರೆ, ನೀವು ಒಂಥರ ಲಕ್ಕಿ ಚಾಮ್ ಇದ್ದಂಗೆ ನಮಗೆ, ನೀವು ಬರೋದು ನಮ್ಗೆ ಓಪನಿಂಗ್ ಮಾಡೋದು ತುಂಬಾ ಖುಷಿ ಆಗತ್ತೆ ಅಂತ. I am so glad that ನಾನು ನಿಮ್ಮ ಒಂದು ಔಟ್ಲೆಟ್ಗೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. I will be very happy because ಯಾರಾದರೂ ಒಂದು ಒಳ್ಳೆ ಪದ ಹೇಳಿದ್ರು ನಮ್ಗೆ ಕಿವಿ ತಂಪಾಗುತ್ತೆ, ನಮ್ಮ ಮನ್ಸು ತಂಪಾಗುತ್ತೆ, ಆ್ಯಂಡ್ ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ನಾವು ಯಾವುದೇ ಜಾಗಕ್ಕೆ ಹೋದ್ರು. ಮೊನ್ನೆ GKVKಯಲ್ಲಿ ವರ್ತೂರವ್ರು ಹೇಳ್ತಾ ಇದ್ರು, ನಾವು ಏನೇ ವಿಶ್ ಮಾಡಿದ್ರು ಒಳ್ಳೆ ಮನಸ್ಸಿಂದ ವಿಶ್ ಮಾಡ್ತೀವಿ, ಅದಕ್ಕೆ ಜನ ನಾವು ಬರಲಿ ಅಂತ ಕೇಳ್ತಾರೆ ಅನ್ನೋ ರೀತಿನಲ್ಲಿ. So I understand that today and ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the very best. ತುಂಬ ಒಳ್ಳೆ ಸಕ್ಸಸ್ ಸಿಗಲಿ ನಿಮ್ಮ ಸ್ಟೋರ್ಗೆ ಆ್ಯಂಡ್ ಚೆನ್ನಾಗಿ ದುಡ್ಡು ಮಾಡಿ.
ಮೊದಲನೇದಾಗಿ ತುಂಬಾ ಖುಷಿ ಆಗ್ತದೆ ನಂಗೆ, ಯಾಕಂದ್ರೆ ಬಬ್ಲು ಅಣ್ಣ ಅವ್ರನ್ನ ನಾನು ತುಂಬಾ ವರ್ಷದಿಂದ ನೋಡ್ತಿದ್ದೀನಿ. ಆ್ಯಂಡ್ ನಾನಂತೂ ಬಿರಿಯಾನಿ ಫ್ಯಾನ್ ಅವ್ರದ್ದು. ಮಾವಳ್ಳಿ ಬಿರಿಯಾನಿ ನಂಗೆ ತುಂಬಾ ಇಷ್ಟ.
ಅದ್ರಲ್ಲೂ ನಂಗೆ ತುಂಬಾ ಫೇವ್ರೇಟ್ ಅಂದ್ರೆ ಶಾಂತಿನಗರ್ ಡಬಲ್ ರೋಡ್ದು. ಸೊ ಇವ್ರದ್ದು ಏನಂತಾರೆ, ಇನ್ನೂ ಒಂದ್ ತಿಂಗಳಾಗಿರಲ್ಲ, ಆಗ್ಲೇ ಇನ್ನೊಂದು ಬ್ರಾಂಚ್ ಇನ್ನೊಂದು ಬ್ರಾಂಚ್ ಅಂತ ಕಾಲ್ ಮಾಡ್ತಿರ್ತಾರೆ ನಂಗೆ. ಸೊ ಈ ತರ ಬ್ರಾಂಚ್ ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆನೂ ಆಗ್ಲಿ ಅನ್ನೋದು ನನ್ನ ಕಡೆಯಿಂದ ವಿಶಸ್. ಅಂಡ್ ಹಾಗೇನೆ ಅಜಯ್ ಅವರು ಈ ಒಂದು ಔಟ್ಲೆಟ್ ನ ಫ್ರಾಂಚೈಸಿ ತಗೊಂಡಿದ್ದಾರೆ, ಅವ್ರಿಗೂ ಕೂಡ all the best. And Bablu ಅಣ್ಣ ಇದೇ ತರ ಜಾಸ್ತಿ ಬಿರಿಯಾನಿ, I mean ಶಾಪ್ನ ಹೋಟೆಲ್ ಬ್ರಾಂಚಸ್ ನಾವು ಓಪನ್ ಮಾಡ್ತಾ ಇರಿ. ಸೊ ಹಿಂಗೆ ಕರೀತಾ ಇರಿ ಎಲ್ರೂ ಅಂತ ಹೇಳಕ್ ಇಷ್ಟ.